ನಮಸ್ಕಾರ ಸ್ನೇಹಿತರೆ, PeepalTVಗೆ ಸ್ವಾಗತ. ಡಿಸೆಂಬರ್ ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಪಾರ್ಲಿಮೆಂಟ್ನಲ್ಲಿ ವಂದೇ ಮಾತರಂ ಗೀತೆಯ ಮೇಲೆ ಹತ್ತು ಗಂಟೆಗಳ ಚರ್ಚೆ ನಡೆಯಿತು. ಪ್ರಧಾನಿ ಮೋದಿ ಈ ಚರ್ಚೆಯನ್ನು ಆರಂಭಿಸಿದ್ರು, ರಾಜನಾಥ್ ಸಿಂಗ್ ಅದನ್ನ ಕನ್ಕ್ಲೂಡ್ ಮಾಡಿದ್ರು. ಸಸ್ಯ ಶ್ಯಾಮಲಾಂ ಮಾತರಂ ವಂದೇ ಮಾತರಂ ಅಂತ ಹೇಳುವಾಗ ಪ್ರಧಾನಿಗಾಗ್ಲಿ ಅಥವಾ ಅವರ ಪಕ್ಷದ ಯಾವುದೇ ನಾಯಕರಿಗಾಗ್ಲಿ ಹಸಿರ ಸೀರೆಯನ್ನ ಉಟ್ಟು ಮೆರಿತಾ ಇರುವಂತಹ ಭಾರತ ಮಾತೆ ಕಾಣಲಿಲ್ಲ. ತಮ್ಮ ಕಾರ್ಪೊರೇಟ್ ಸ್ನೇಹಿತರಿಗಾಗಿ ಆ ಹಸಿರನ್ನ ನಾಶ ಮಾಡಿ ಭಾರತಾಂಬೆಯ ಮಾನಹಾನಿ ಮಾಡ್ತಾ ಇದ್ದೇವೆ ಎನ್ನುವುದು ಅವರ ಅರಿವಿಗೆ ಬರಲಿಲ್ಲ. ಇದು ಅರಾವಳಿ ಬೆಟ್ಟಗಳ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಸಿದ್ಧವಾಗಿರುವ ಬಿಜೆಪಿ ಕೇಂದ್ರ ಸರ್ಕಾರದ ಕತೆ. ಇಡೀ ದೇಶ ಅರಾವಳಿ ಬೆಟ್ಟಗಳನ್ನ ಉಳಿಸಲು ದನಿ ಎತ್ತುತ್ತಾ ಇದೆ. ಉಸಿರಾಡಬೇಕಾ, ಕುಡಿಯೋದಕ್ಕೆ ನೀರು ಬೇಕಾ, ಹಾಗಾದ್ರೆ ಅರಾವಳಿ ಬೆಟ್ಟಗಳನ್ನ ಉಳಿಸಿ ಅಂತ ಜನ ಹೋರಾಟಕ್ಕೆ ಇಳಿದಿದ್ದಾರೆ. ಅಕ್ರಮ ಗಣಿಗಾರಿಕೆಯಿಂದ ಈಗಾಗಲೇ ನಾಶವಾಗಿರುವ ಈ ಬೆಟ್ಟಗಳ ಡೆತ್ ವಾರಂಟ್ಗೆ ಮೋದಿ ಸರ್ಕಾರ ಈಗ ಸಹಿ ಹಾಕುವ ಹಂತಕ್ಕೆ ಬಂದಿದೆ ಅಂತ ಸೋನಿಯಾ ಗಾಂಧಿ ದಿ ಹಿಂದೂವಿನಲ್ಲಿ ಒಂದು ಲೇಖನ ಕೂಡ ಬರೆದಿದ್ದಾರೆ. ಡಿಸೆಂಬರ್ ಐದರಂದು ಪೀಪಲ್ ಫಾರ್ ಅರಾವಳಿ ಮತ್ತು ಸೇವ್ ಸರಿಷ್ಕಾ ಎನ್ನುವಂತಹ ಒಂದು ನಾಗರಿಕ ಸಂಘಟನೆಗಳು ಆನ್ಲೈನ್ ಕ್ಯಾಂಪೇನ್ ಅನ್ನ ಮಾಡಿ ಅರ್ಜಿ ಆನ್ಲೈನ್ ಅರ್ಜಿಯನ್ನ ಶುರು ಮಾಡಿವೆ. ನವೆಂಬರ್ ಇಪ್ಪತ್ತರಂದು ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪಿನಿಂದ ಪ್ರಾಚೀನ, ತುಂಬಾ ಪ್ರಾಚೀನವಾಗಿರುವಂತಹ ಅರಾವಳಿ ಬೆಟ್ಟಗಳ ಸಾಲುಗಳಿಗೆ ದೊಡ್ಡ ಅಪಾಯ ಎದುರಾಗಿದೆ ಅಂತ ಆ ಸಂಘಟನೆಗಳು ಟೀಕಿಸಿವೆ. ಸುಪ್ರೀಂ ಕೋರ್ಟ್ ತನ್ನ ಇತ್ತೀಚಿನ ತೀರ್ಪನ್ನ ಹಿಂತೆಗೆದುಕೊಳ್ಬೇಕು ಅಂತ ಆಗ್ರಹಿಸ್ತಾ ಇವೆ. ಜನರು ಸೈನ್ ಮಾಡಿದ ಈ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಸೇರಿದಂತೆ ಸುಮಾರು ಮೂವತ್ತು ಅಧಿಕಾರಿಗಳಿಗೆ ಮತ್ತು ಸಂಸ್ಥೆಗಳಿಗೆ ಕಳಿಸ್ಲಿಕ್ಕಿದ್ದಾರೆ. ಏನು ಈ ತೀರ್ಪು? ಇದರಿಂದ ಅರಾವಳಿ ಬೆಟ್ಟಗಳಿಗೆ ಏನು ಅಪಾಯ ಎದುರಾಗೋದಿಕ್ಕಿದೆ? ಜನರು ಯಾಕೆ ಈ ತೀರ್ಪನ್ನ ವಿರೋಧಿಸ್ತಾ ಇದ್ದಾರೆ? ನಿಜಕ್ಕೂ ಅರಾವಳಿಯ ಡೆತ್ ವಾರಂಟಿಗೆ ಮೋದಿ ಸರ್ಕಾರ ಸಹಿ ಹಾಕ್ತಾ ಇದೆಯಾ? ನಿಮಗಾಗಿ PeepalTV ಇದನ್ನ ಎಕ್ಸ್ಪ್ಲೈನ್ ಮಾಡ್ತಿದೆ. ಕೊನೆ ತನಕ ವಿಡಿಯೋವನ್ನ ನೋಡಿ, ಅಭಿಪ್ರಾಯವನ್ನ ತಿಳಿಸಿ. ನಾನು CHARAN AIVARNAD. ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಅರಾವಳಿ ಅಂದ್ರೆ ವಾಯುವ್ಯ ಭಾರತದಲ್ಲಿರುವ ಸಣ್ಣ ಮತ್ತೆ ಮಧ್ಯಮ ಎತ್ತರದ ಬೆಟ್ಟಗಳ ಉದ್ದವಾದ ಒಂದು ಶ್ರೇಣಿ. ಸುಮಾರು ಆರ್ ಆರ್ನೂರ ಎಪ್ಪತ್ತರಿಂದ ಏಳ್ನೂರು ಕಿಲೋಮೀಟರ್ ಉದ್ದದ ಬೆಟ್ಟಗಳ ಸಾಲು. ಡೆಲ್ಲಿ, ಹರಿಯಾಣದಲ್ಲಿ ಅದು ಅದರ ಒಂದು ತುದಿ ಇರ್ತದೆ, ಇನ್ನೊಂದು ತುದಿ ಅದು ರಾಜಸ್ಥಾನದ ಮೂಲಕ ಹಾದು ಹೋಗಿ ಅದರ ಇನ್ನೊಂದು ತುದಿ ಗುಜರಾತ್ನಲ್ಲಿ ಎಂಡ್ ಆಗ್ತದೆ. ಈ ರಾಜ್ಯಗಳಿಗೆ ಶುದ್ಧ ಗಾಳಿಯನ್ನ ಕೊಡುತ್ತದೆ, ಹವಾಮಾನ ನಿಯಂತ್ರಣ ಮಾಡ್ತದೆ, ಮಣ್ಣಿನ ಸವೆತವನ್ನ ತಡೀತದೆ ಈ ಅರಾವಳಿ ಬೆಟ್ಟಗಳ ಶ್ರೇಣಿ. ಇದು ಜೀವ ವೈವಿಧ್ಯಗಳ ಆವಾಸ ಸ್ಥಾನ. ಇಲ್ಲಿ ಸಾರಿಷ್ಕಾ ಹುಲಿ ಸಂರಕ್ಷಣಾ ಕೇಂದ್ರದಂತಹ ಎಲೆ ಉದುರುವ ಕಾಡುಗಳಿದಾವೆ.
ದೆಹಲಿ ಬಳಿಯ ರಿಜ್ನಲ್ಲಿ ಮುಳ್ಳಿನ ಕಾಡುಗಳಿವೆ. ಜೈಪುರ ಹತ್ತಿರ ಸಾಂಬಾರ್ ಸರೋವರ ಇದೆ. ಅಲ್ಲಿಯ ಅಲ್ಲಿ ಸಾವಿರಾರು ಸ್ಥಳೀಯ ಮತ್ತೆ ಬೇರೆ ಬೇರೆ ಕಡೆಯಿಂದ ವಲಸೆ ಬರುವಂತ ಪಕ್ಷಿಗಳು ಅಲ್ಲಿ ವಾಸ ಮಾಡ್ತವೆ. ಅರಾವಳಿ ಪ್ರಪಂಚದ ಅತ್ಯಂತ ಪ್ರಾಚೀನ ಮಡಿಕೆ ಬೆಟ್ಟಗಳಲ್ಲಿ ಒಂದು. ಕೆಲವು ಅಂದಾಜುಗಳ ಪ್ರಕಾರ ಇದು ಪ್ರೀ ಕ್ಯಾಂಬ್ರಿಯನ್ ಕಾಲದ್ದು, ಅಂದ್ರೆ ಸುಮಾರು ಮುನ್ನೂರರಿಂದ ನಾಲ್ಕುನೂರು ಕೋಟಿ ವರ್ಷಗಳ ಹಿಂದೆ ಈ ಬೆಟ್ಟಗಳು ಉಂಟಾದವು. ಹಿಮಾಲಯವೇ ನಾಲ್ಕೈದು ಕೋಟಿ ವರ್ಷಗಳ ಹಿಂದಿನದ್ದು. ಈ ಹಿಮಾಲಯಕ್ಕೂ ಪ್ರಾಚೀನ ಈ ಅರಾವಳಿ ಬೆಟ್ಟಗಳ ಶ್ರೇಣಿ. ಈ ಅರಾವಳಿ ಬೆಟ್ಟಗಳ ಶ್ರೇಣಿಗಳಲ್ಲಿ ಪವಿತ್ರ ಧಾರ್ಮಿಕ ಕೇಂದ್ರಗಳು ಕೂಡ ಇದಾವೆ, ದೇವರ ಕಾಡುಗಳಿವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜಸ್ಥಾನದ ಉದಯಪುರ ಜಿಲ್ಲೆಯೊಂದರಲ್ಲೇ ಇಂತಹ ಎಂಬತ್ತ ಒಂಬತ್ತು ಸೇಕ್ರೆಡ್ ಗ್ರೋವ್ಸ್ಗಳು ಕಂಡು ಬಂದಿವೆ. ಗುಜರಾತ್ನಿಂದ ರಾಜಸ್ಥಾನ, ಹರಿಯಾಣದವರೆಗೆ ಹರಡಿಕೊಂಡಿರುವ ಅರಾವಳಿ ಭಾರತದ ಭೂಗೋಳ ಮತ್ತೆ ಇತಿಹಾಸದಲ್ಲಿ ದೊಡ್ಡ ಪಾತ್ರವನ್ನು ವಹಿಸಿದೆ. ಥಾರ್ ಮರುಭೂಮಿ ಗಂಗಾ ಕಣಿವೆಗೆ ಹರಡದಂತೆ ತಡೆದಿದೆ. ಚಿತ್ತೂರ್ಗಢ್, ರಣಥಂಬೋರ್ ಮುಂತಾದ ಕೋಟೆಗಳನ್ನ ಇದು ಕಾಪಾಡಿದೆ ಮತ್ತು ವಾಯವ್ಯ ಭಾರತದ ಜನರಿಗೆ ಆಧ್ಯಾತ್ಮಿಕತೆಯ ತೊಟ್ಟಿಲಾಗಿದೆ ಅಂತ ಸೋನಿಯಾ ಗಾಂಧಿ ದಿ ಹಿಂದುವಿನಲ್ಲಿ ಇತ್ತೀಚೆಗೆ ಒಂದು ಲೇಖನವನ್ನ ಬರೆದಿರು. ಈಗ ಅರಾವಳಿ ಬೆಟ್ಟಗಳು ಸಾಲು ಸಾಲು ಅಪಾಯಗಳನ್ನ ಎದುರಿಸ್ತಾ ಇದೆ. ಮುಖ್ಯವಾಗಿ ಗಣಿಗಾರಿಕೆ, ಅಕ್ರಮ ಗಣಿಗಾರಿಕೆ. ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಅಕ್ರಮ ಮತ್ತೆ ಅತಿರೇಕದ ಗಣಿಗಾರಿಕೆ ಮತ್ತೆ ಜೊತೆಗೆ ಅಸಂಘಟಿತ ನಗರೀಕರಣ, ನೈಸರ್ಗಿಕ ಸಂಪನ್ಮೂಲಗಳ ಅತಿಯಾದ ದುರ್ಬಳಕೆ, ಆಕ್ರಮಣಕಾರಿ ಪ್ರಭೇದಗಳ ಪರಿಚಯ, ಸಂಸ್ಕರಿಸದ ಒಳಚರಂಡಿ ವ್ಯವಸ್ಥೆ, ಘನತ್ಯಾಜ್ಯದ ವಿಲೇವಾರಿ ಮತ್ತೆ ಅರಣ್ಯನಾಶ, ಇಂತಹ ಅನೇಕ ಮಾನವ ನಿರ್ಮಿತ ದುಷ್ಕೃತ್ಯಗಳಿಗೆ ಅರಾವಳಿ ಬೆಟ್ಟಗಳು ತತ್ತರಿಸಿ ಹೋಗಿವೆ. ಹಿಂದಿನ ಆಪ್ ನೇತೃತ್ವದ ದೆಹಲಿ ಸರ್ಕಾರ ಈ ಅರಾವಳಿಯ ಉತ್ತರ ಭಾಗದಲ್ಲಿ ಕಂಡುಬರುವ ಸಸ್ಯಗಳ ಬಗ್ಗೆ ಒಂದು ಅಧ್ಯಯನವನ್ನ ನಡೆಸಿತ್ತು. ಇದರಲ್ಲಿ ಅರಾವಳಿಗೆ ಇರುವ ಸಮಸ್ಯೆಗಳ ಬಗ್ಗೆ ಅದು ಪಟ್ಟಿ ಮಾಡಿದೆ. ಅಕ್ರಮ ಗಣಿಗಾರಿಕೆ, ಜೊತೆಗೆ ಅಕ್ರಮ ಕಟ್ಟಡಗಳು, ರಸ್ತೆಗಳು, ವಸತಿ ವಸತಿಗಳ ನಿರ್ಮಾಣ, ಅರಣ್ಯ ಭೂಮಿಯನ್ನ ಉದ್ಯಾನವನಗಳಾಗಿ ಪರಿವರ್ತಿಸೋದು. ಫಾರ್ ಎಕ್ಸಾಂಪಲ್ ಹರಿಯಾಣ ಸರ್ಕಾರ ಈ ಇಂತಹ ಒಂದು ಯೋಜನೆಯನ್ನ ಮಾಡಿದೆ. ಆಮೇಲೆ ಕಸ ಸುರಿಯೋದು ಮತ್ತು ಪ್ರೊಸೆಫಿಸ್ ಜುಲಿಫ್ಲೋರಾ ಅಥವಾ ವಿಲಾಯತಿ ಬಬೂಲ್ ಮರಗಳಂತಹ ಆಕ್ರಮಣಕಾರಿ, ಅಂದ್ರೆ ಬೇರೆ ಸಸ್ಯಗಳನ್ನ ಬದುಕೋದಿಕ್ಕೆ ಬಿಡದಂತಹ ಆಕ್ರಮಣಕಾರಿ ಪ್ರಭೇದಗಳ ಮರಗಳ ಸಸ್ಯಗಳನ್ನ ಇಲ್ಲಿ ನಡುವುದು. ಇಂತಹ ಅನೇಕ ಸಮಸ್ಯೆಗಳು ಈಗ ಅರಾವಳಿ ಪ್ರದೇ ಬೆಟ್ಟಗಳನ್ನ ಬಾಧಿಸಿದ್ದಾವೆ. ಈ ಸಮಸ್ಯೆಗಳ ಪಟ್ಟಿಯನ್ನ ದೆಹಲಿ ಸರ್ಕಾರ ಹಿಂದೆ ಮಾಡಿ. ಹರಿಯಾಣ ಸರ್ಕಾರ ಅರಾವಳಿ ಝೂ ಸಫಾರಿ ಯೋಜನೆಯನ್ನ ತಂದು ಇಕೋ ಟೂರಿಸಂ ಅನ್ನ ಬೆಳೆಸೋದಕ್ಕೆ ಪ್ರಯತ್ನ ಮಾಡಿತು. ಇವೆಲ್ಲವೂ ಕೂಡ ಅರಾವಳಿಯ ದೆಹಲಿ ರಿಜ್ಗೆ ಇರುವ ಕೆಲವು ಪ್ರಮುಖ ಬೆದರಿಕೆಗಳು. ಅರಾವಳಿಗಳಿಗೆ ಇರುವ ದೊಡ್ಡ ಅಪಾಯ ಅಂದ್ರೆ ಅದು ಗಣಿಗಾರಿಕೆ. ಯಾಕೆ ಅಂದ್ರೆ ಈ ಅರಾವಳಿಗಳ ಹಲವು ಭಾಗಗಳಲ್ಲಿ ಅರಣ್ಯ ಎಂದರೇನು ಎನ್ನುವುದರ ವ್ಯಾಖ್ಯಾನದಲ್ಲಿಯೇ, ಈಗ ಏನು ವ್ಯಾಖ್ಯಾನ ಮಾಡ್ತಾ ಇದ್ದಾರೆ ಅದರಲ್ಲಿಯೇ ಸಮಸ್ಯೆಗಳಿದ್ದಾವೆ. ಭಾರತದ ಕಾನೂನುಗಳ ಅಡಿಯಲ್ಲಿ ಇವುಗಳನ್ನ ಸಂರಕ್ಷಿಸದೆ ಹೊರತು ಈ ಕಾಡುಗಳಿಗೆ ಉಳಿಗಾಲ ಇಲ್ಲ. ಅರಾವಳಿಯ ಕಾಡುಗಳನ್ನ ಏನೇನೋ ರೀತಿಯಲ್ಲಿ ವ್ಯಾಖ್ಯಾನಿಸಿ ಅವುಗಳನ್ನ ಸರ್ಕಾರಗಳು ನಾಶ ಮಾಡ್ತಾ ಬಂದಿವೆ. ಉದಾಹರಣೆಗೆ ಹರಿಯಾಣದಲ್ಲಿ ಅರಾವಳಿ ಬೆಟ್ಟಗಳನ್ನ ಗೇರ್ ಮುಮ್ಕಿನ್ ಪಹಾರ್ ಅಥವಾ ಕೃಷಿ ಮಾಡಲಾಗದಂತಹ ಬೆಟ್ಟ ಪ್ರದೇಶಗಳು ಅಂತ ಪರಿಗಣಿಸಲಾಗಿದೆ. ಹೀಗಾಗಿ ಇಲ್ಲಿ ಫಾರ್ಮ್ ಹೌಸ್ಗಳನ್ನ ಕಟ್ಟೋದಕ್ಕೆ, ಅಕ್ರಮ ಬಿಲ್ಡಿಂಗ್ಗಳನ್ನ ಕಟ್ಟೋದಕ್ಕೆ ಅನುಮತಿಯನ್ನ ಕೊಡಲಾಗ್ತದೆ. ಹೀಗೆ ಇಂಚಿಂಚಾಗಿ ನಾಶ ಆಗ್ತಾ ಇರುವ ಅರಾವಳಿಗಳಲ್ಲಿ ಅಳಿದುಳಿದ ಓಪನ್ ಫಾರೆಸ್ಟ್, ಗುಡ್ಡಗಳು ಮತ್ತೆ ಹುಲ್ಲುಗಾವಲುಗಳನ್ನ ರಕ್ಷಿಸಲು, ಅಕ್ರಮ ಗಣಿಗಾರಿಕೆಯನ್ನ ನಿಲ್ಲಿಸಲು ಜನರು ಹೋರಾಟ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ಐದರ ಜುಲೈನಲ್ಲಿ ಹರಿಯಾಣದ ನೂ ಜಿಲ್ಲೆಯಲ್ಲಿ ಅಕ್ರಮ ಗಣಿಗಾರಿಕೆಯನ್ನು ತಡೆಗಟ್ಟೋದಕ್ಕೆ ಮೀಸಲು ಗಣಿಗಾರಿಕೆ ಘಟಕವನ್ನ, ಅಂದ್ರೆ ಡೆಡಿಕೇಟೆಡ್ ಮೈನಿಂಗ್ ಯೂನಿಟ್ ಅನ್ನ ಆರಂಭಿಸಲಾಯಿತು. ಅಕ್ರಮ ಗಣಿಗಾರರು ನಿರ್ಮಿಸಿದ ಮತ್ತೆ ತಪ್ಪಾಗಿ ಸಕ್ರಮಗೊಳಿಸಲಾದ ನಾಲ್ಕು ರಸ್ತೆಗಳನ್ನ ಅದರಲ್ಲಿ ಮುಚ್ಚಲಾಗಿತ್ತು. ಕೇಂದ್ರದ ಬಿಜೆಪಿ ಸರ್ಕಾರ ಈ ಅರಾವಳಿ ಬೆಟ್ಟಗಳನ್ನ ಅರಾವಳಿ ಬೆಟ್ಟಗಳು ಅಂದ್ರೆ ಏನು ಅಂತ ಮರು ವ್ಯಾಖ್ಯಾನ ಮಾಡೋದಕ್ಕೆ, ಹೊಸ ವ್ಯಾಖ್ಯಾನವನ್ನ ಕೊಡೋದಕ್ಕೆ ಮುಂದಾಗಿದೆ. ನವೆಂಬರ್ ಇಪ್ಪತ್ತರಂದು ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರ ಸಚ ಕೇಂದ್ರ ಪರಿಸರ ಸಚಿವಾಲಯ ಪ್ರಸ್ತಾಪಿಸಿದ ಅರಾವಳಿ ಬೆಟ್ಟಗಳ ಶ್ರೇಣಿಯ ಹೊಸ ವ್ಯಾಖ್ಯಾನವನ್ನ ಅಂಗೀಕರಿಸಿದೆ. ಅಂದ್ರೆ ಅರಾವಳಿ ಬೆಟ್ಟ ಅಂದ್ರೆ ಏನು ಅಂತ ಕೇಂದ್ರ ಸರ್ಕಾರದ ಪರಿಸರ ಇಲಾಖೆ ಒಂದು ವ್ಯಾಖ್ಯಾನವನ್ನ ಕೊಟ್ಟಿದೆ, ಅದಕ್ಕೆ ಸುಪ್ರೀಂ ಕೋರ್ಟ್ ಅಂಗೀಕಾರವನ್ನ ಕೊಟ್ಟಿದೆ. ಏನ್ ಈ ವ್ಯಾಖ್ಯಾನ? ಈ ಸ್ಥಳೀಯ ಭೂಪ್ರದೇಶದಿಂದ ನೂರು ಮೀಟರ್ಗಿಂತ ಹೆಚ್ಚಿನ ಎತ್ತರ ಇರುವ ಬೆಟ್ಟಗಳನ್ನ ಮಾತ್ರ ಅರಾವಳಿ ಬೆಟ್ಟಗಳು ಮತ್ತೆ ಶ್ರೇಣಿಗಳು ಅಂತ ಪರಿಗಣಿಸಬೇಕು ಅಂತ. ಇದು ಹೇಗಿದೆ ಅಂದ್ರೆ, ಮನೆ ಅಂದ್ರೆ ಕಟ್ಟಡ ಮಾತ್ರ, ಮನೆ ಇರುವ ಕಟ್ಟಡ ಮಾತ್ರ, ಅಂಗಳ ಆ ಮನೆಗೆ ಸೇರಿಲ್ಲ ಎನ್ನುವ ಹಾಗೆ ಆಯ್ತು. ಸುಪ್ರೀಂ ಕೋರ್ಟ್ನ ಆದೇಶದಲ್ಲಿ ಏನಿದೆ? ಅರಾವಳಿ ಸೂಪರ್ ಗ್ರೂಪ್ ಮತ್ತೆ ದೆಹಲಿ ಸೂಪರ್ ಗ್ರೂಪ್ ನ ಬಂಡೆಗಳನ್ನು ಒಳಗೊಂಡಿರುವ ಬೆಟ್ಟಗಳು ಮತ್ತೆ ಶ್ರೇಣಿಗಳು ಪ್ಯಾಲಾಕ್ರೋಪಾ ಎರೋಜಾಯ್ಡ್ ನಿಂದ ಮೊಸೋಪ್ರೆಟೋ ರೆಜೋಯಿಕ್ಗೆ ಹುಟ್ಟಿಕೊಂಡವು. ಸುತ್ತಮುತ್ತಲಿನ ಭೂಪ್ರದೇಶದಿಂದ ನೂರು ಮೀಟರ್ ಅಥವಾ ನೂರು ಮೀಟರ್ಗಿಂತ ಹೆಚ್ಚಿನ ಉಬ್ಬುಗಲ್ಲುಗಳನ್ನ ಹೊಂದಿವೆ. ಇದನ್ನ ಅರಾವಳಿ ಬೆಟ್ಟಗಳು ಮತ್ತೆ ಶ್ರೇಣಿಗಳು ಅಂತ ವ್ಯಾಖ್ಯಾನಿಸಬಹುದು ಅಂತ ನ್ಯಾಯಾಲಯ ತನ್ನ ಆದೇಶದಲ್ಲಿ ಕೊಟ್ಟಿದೆ. ಸುಪ್ರೀಂ ಕೋರ್ಟ್ ಈಗ ಈ ಕೇಂದ್ರ ಸರ್ಕಾರಕ್ಕೆ ಬೇಕಾದಂತೆ ಅರಾವಳಿ ಬೆಟ್ಟಗಳು ಅಂದ್ರೆ ಏನು ಅಂತ ಹೇಳ್ತಾ ಇದೆ. ಭೂರೂಪದ ಇಳಿಜಾರು ಮತ್ತೆ ಪಕ್ಕದ ಪ್ರದೇಶಗಳನ್ನ ಒಳಗೊಂಡಂತೆ, ಅಕ್ಕಪಕ್ಕದ ಪ್ರದೇಶಗಳನ್ನ ಒಳಗೊಂಡಂತೆ ಲೋಕಲ್ ರಿಲೀಫ್ಗಿಂತ ಕನಿಷ್ಠ ನೂರು ಮೀಟರ್ ಎತ್ತರವನ್ನ ಹೊಂದಿದ್ರೆ ಮಾತ್ರ ಆ ಪ್ರದೇಶವನ್ನ ಅರಾವಳಿ ಲ್ಯಾಂಡ್ಸ್ಕೇಪ್ನ ಭಾಗ ಅಂತ ಪರಿಗಣಿಸಬಹುದು ಅಂತ ಸುಪ್ರೀಂ ಕೋರ್ಟ್ ಆದೇಶ ಹೇಳೋದು. ಹೀಗೆ ಈ ಆನ್ಲೈನ್ ಕ್ಯಾಂಪೇನ್ ಅನ್ನ, ಆನ್ಲೈನ್ ಸೈನಿಂಗ್ ಕ್ಯಾಂಪೇನ್ ಅನ್ನ ನಡೆಸ್ತಾ ಇರುವಂತಹ ಜಡ್ಕಾ ಡಿಸೆಂಬರ್ ಐದರಂದು ಹೇಳ್ತದೆ. ಸುಪ್ರೀಂ ಕೋರ್ಟ್ನ ಈ ವ್ಯಾಖ್ಯಾನವನ್ನ ಉಲ್ಲೇಖ ಮಾಡ್ತಾ, ಸಾಮಾನ್ಯವಾಗಿ ಈ ಬೆಟ್ಟ ಗುಡ್ಡಗಳನ್ನ ನಾವು ಸಮುದ್ರ ಮಟ್ಟಕ್ಕಿಂತ ಇಷ್ಟು ಎತ್ತರದಲ್ಲಿದೆ ಅಂತ ನಾವು ಹೇಳುತ್ತೇವೆ. ಅಂದ್ರೆ ಸಮುದ್ರ ಮಟ್ಟಕ್ಕಿಂತ, ಸರಾಸರಿ ಸಮುದ್ರ ಮಟ್ಟಕ್ಕಿಂತ ಮೀಟರ್ಗಳಲ್ಲಿ ಇದನ್ನ ಅಳೆಯಲಾಗುತ್ತೆ. ಸಮುದ್ರ ಮಟ್ಟಕ್ಕಿಂತ ಇಷ್ಟು ಎತ್ತರದಲ್ಲಿ ಇಂತಹ ಬೆಟ್ಟ ಇದೆ, ಬಾಬಾ ಬುಡನ್ಗಿರಿ ಇಷ್ಟು ಎತ್ತರದಲ್ಲಿದೆ, ಅಥವಾ ಆ ಪಶ್ಚಿಮ ಘಟ್ಟಗಳು ಇಷ್ಟು ಸಮುದ್ರ ಮಟ್ಟಕ್ಕಿಂತ ಇಷ್ಟು ಎತ್ತರದಲ್ಲಿದೆ ಅಂತ ನಾವು ಪರ್ವತಗಳನ್ನ ಅಳಿತೇವೆ. ಆದ್ರೆ ಸುತ್ತಮುತ್ತಲಿನ ಭೂಪ್ರದೇಶದ ಎತ್ತರದ ಮೂಲಕ ಅದನ್ನ ಅಳೆಯೋದಿಲ್ಲ. ಅಂದ್ರೆ ಸುತ್ತಮುತ್ತಲಿನ ಭೂಪ್ರ ಒಂದು ಬೆಟ್ಟವನ್ನ ನೋಡಿ ಇದಕ್ಕಿಂತ ಇಷ್ಟು ಎತ್ತರದಲ್ಲಿ ಅಂತ ಅಳೆಯೋದಿಲ್ಲ. ಕೇವಲ ಸಾಮಾನ್ಯ ಎತ್ತರವನ್ನ, ಎವರೇಜ್ ಎಲಿವೇಶನ್ ಅನ್ನ ಮಾತ್ರ ಉಪಯೋಗಿಸಿದ್ರೆ ಸಾಕಾಗಲ್ಲ. ಯಾಕಂದ್ರೆ ನಾಲ್ಕು ರಾಜ್ಯಗಳಲ್ಲಿ ಅರಾವಳಿ ಬೆಟ್ಟವನ್ನ ಆಯ್ಕೆ ಮಾಡುವಾಗ ತಪ್ಪಾಗಿ ಕೆಲವನ್ನ ಸೇರಿಸುವ ತೊಂದರೆ ಬರ್ತದೆ ಅಥವಾ ಬಿಟ್ಟು ಹೋಗುವ ತೊಂದರೆ ಬರ್ತದೆ ಅಂತ ಈಗ ಈ ರೀತಿಯ ಅಳತೆಯನ್ನ ಅರಣ್ಯ ಸಚಿವಾಲಯ ರಚಿಸಿದಂತಹ ಸಮಿತಿ ಸಮರ್ಥಿಸಿಕೊಂಡಿದೆ. ಸಿಂಪಲ್ ಆಗಿ ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರ ಲೋಕಲ್ ರಿಲೀಫ್ಗಿಂತ ನೂರು ಮೀಟರ್ ಅಥವಾ ಅದಕ್ಕಿಂತ ಹೆಚ್ಚಿನ ಎತ್ತರ ಇರುವ ಭೂಪ್ರದೇಶಗಳನ್ನ ಮಾತ್ರ, ಅಂದ್ರೆ ಬೆಟ್ಟಗಳನ್ನ ಮಾತ್ರ ಅರಾವಳಿ ಬೆಟ್ಟಗಳು ಅಂತ ವರ್ಗೀಕರಿಸಬಹುದು. ಹೀಗಾಗಿ ಈ ನೂರು ಮೀಟರ್ಗಿಂತ ಕೆಳಗಿರುವ, ಕಡಿಮೆ ಇರುವ ಯಾವುದೇ ಬೆಟ್ಟಗಳು ಅಥವಾ ಭೂಮಿಯನ್ನ ಈಗ ಅರಾವಳಿ ಬೆಟ್ಟಗಳ ಶ್ರೇಣಿ ಅಂತ ಪರಿಗಣಿಸೋಕೆ ಸಾಧ್ಯ ಇಲ್ಲ. ಹಾಗಾಗಿ ಗಣಿಗಾರಿಕೆಯನ್ನ ನಡೆಸೋದಕ್ಕೆ ಸುಲಭವಾದ ಅವಕಾಶ ಸಿಗ್ತದೆ. ಇದು ಹೇಗಿದೆ ಅಂದ್ರೆ, ಈ ಅಂಗಳದಲ್ಲಿ ಯಾರಾದ್ರೂ ಉಚ್ಚ ಮಾಡ್ಬೋದು, ಮನೆಯ ಒಳಗಡೆ ಅಲ್ವಲ್ಲ, ಮನೆ ಒಳಗಡೆ ಮಾಡ್ತಾ ಇಲ್ವಲ್ಲ, ಅಂಗಳದ ಹೊರಗಡೆ ಮಾಡ್ಬೋದು. ಯಾಕಂದ್ರೆ ಮನೆ ಅಂದ್ರೆ ಅಂಗಳ ಸೇರೋದಿಲ್ಲ ಅಂದ ಹಾಗೆ ಆಯ್ತು. ಈ ರೀತಿ ಸಮರ್ಥಿಸಿಕೊಂಡ ಹಾಗೆ ಕಾಣಿಸ್ತಿದೆ. ಸಮಸ್ಯೆ ಇರೋದೇ ಇಲ್ಲಿ. ಸುಪ್ರೀಂ ಕೋರ್ಟ್ನ ಹೊಸ ಡೆಫಿನಿಷನ್ ಪ್ರಕಾರ ಕನಿಷ್ಠ ನೈಂಟಿ ಪರ್ಸೆಂಟ್ ಅರಾವಳಿ ಬೆಟ್ಟಗಳು ಇನ್ನು ಮುಂದೆ ಕಾನೂನುಬದ್ಧವಾಗಿ ರಕ್ಷಿಸಲ್ಪಡೋದಿಲ್ಲ. ಆ ಇಂಡಿಯನ್ ಎಕ್ಸ್ಪ್ರೆಸ್ನ ಒಂದು ವರದಿ ಇದೆ. ಅದು ಆ ವರದಿಯಲ್ಲಿ ಭಾರತೀಯ ಅರಣ್ಯ ಸಮೀಕ್ಷೆ ಎಫ್ ಎಸ್ ಐ ಅನ್ನ ಅದರ ದಾಖಲೆಗಳನ್ನ ಆ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಅದರ ಪ್ರಕಾರ ಈ ರಾಜಸ್ಥಾನದ ಹದಿನೈದು ಜಿಲ್ಲೆಗಳಲ್ಲಿ ಇಪ್ಪತ್ತು ಮೀಟರ್ ಮತ್ತೆ ಅದಕ್ಕಿಂತ ಹೆಚ್ಚಿನ ಹನ್ನೆರಡು ಸಾವಿರದ ಎಂಬತ್ತೊಂದು ಅರಾವಳಿ ಬೆಟ್ಟಗಳು ಇದ್ದಾವೆ. ಇವೆಲ್ಲವೂ ಕೂಡ ನೂರು ಮೀಟರ್ಗಿಂತ ಕಡಿಮೆ. ಅಲ್ಲದೆ ನೂರು ಮೀಟರ್ ಮತ್ತೆ ಅದಕ್ಕಿಂತ ಹೆಚ್ಚಿನ ಎತ್ತರವನ್ನು ಹೊಂದಿರುವ ಬೆಟ್ಟಗಳ ಸಂಖ್ಯೆ ಒಂದು ಸಾವಿರದ ನಲವತ್ತ ಎಂಟು ಮಾತ್ರ. ಹಾಗಾದಾಗ ಒಂದು ಸಾವಿರದ ನಲವತ್ತೆಂಟು ಬೆಟ್ಟಗಳನ್ನ ಮಾತ್ರ ರಕ್ಷಣೆ ಮಾಡೋದು, ಅಲ್ಲಿ ಮಾತ್ರ ಗಣಿಗಾರಿಕೆ ಮಾಡ ಮಾಡೋಕ್ಕೆ ಅವಕಾಶ ಇಲ್ಲ. ಹನ್ನೆರಡು ಹನ್ನೆರಡು ಸಾವಿರಕ್ಕಿಂತ ಹೆಚ್ಚಿನ ಬೆಟ್ಟಗಳಲ್ಲಿ ಇಂತಹ ಅವಕಾಶವನ್ನ ಕೊಡುವ ಹಾಗೆ ಆಗ್ತದೆ ಈ ತೀರ್ಪಿನಿಂದಾಗಿ. ಇದರರ್ಥ ರಾಜಸ್ಥಾನದ ಅರಾವಳಿಗಳಲ್ಲಿ ಕೇವಲ ಎಂಟು ಪಾಯಿಂಟ್ ಏಳು ಪರ್ಸೆಂಟ್ ಮಾತ್ರ ಇನ್ನು ಮುಂದೆ ಸಂರಕ್ಷಿಸಲ್ಪಡ್ತವೆ. ಉಳಿದಂತೆ ತೊಂಬತ್ತೊಂದು ಪಾಯಿಂಟ್ ಮೂರು ಪರ್ಸೆಂಟ್ ನಷ್ಟು ಬೆಟ್ಟಗಳಲ್ಲಿ ಗಣಿಗಾರಿಕೆಯನ್ನ ನಡೆಸಬಹುದು. ಆದ್ರೆ ರಾಜಸ್ಥಾನದಲ್ಲಿಯೇ ಹೆಚ್ಚು ಅರಾವಳಿ ಬೆಟ್ಟಗಳು ಇರೋದು. ಹತ್ತು ಮೀಟರ್ ಕಟ್ ಆಫ್. ಈಗ ಏನಾಗ್ತದೆ ರಾಜಸ್ಥಾನದಲ್ಲಿ? ಅರಾವಳಿಯಲ್ಲಿ ಯಾವ ಬೆಟ್ಟ ನೂರು ಮೀಟರ್ಗಿಂತ ಎತ್ತರ ಇದೆಯೋ ಅಲ್ಲಿ ಗಣಿಗಾರಿಕೆ ಮಾಡುವಂತಿಲ್ಲ. ಉಳಿದ ಬೆಟ್ಟಗಳಲ್ಲಿ ಏನು ಬೇಕಾದ್ರೂ ಮಾಡಿ ಸಾಯ್ಬೋದು. ಈಗ ಏನಾಗ್ತದೆ, ರಾಜಸ್ಥಾನದ ಈ ಬೆಟ್ಟಗಳ ತಪ್ಪಲಿನಲ್ಲಿರುವಂತಹ ಥಾರ್ ಮರುಭೂಮಿಯ ಧೂಳು ಮತ್ತೆ ಮರಳಿನ ಕಣಗಳ ಗಾಳಿ ಏನಿದೆ ಅದು ಸುಲಭವಾಗಿ ಇಂಡೋ ಗಂಗಾ ಬಯಲು ಪ್ರದೇಶಗಳಿಗೆ ಹೋಗ್ತದೆ. ಅಲ್ಲಿನ ಈಗ ಡೆಲ್ಲಿಯಂತಹ ಜನರ ಡೆಲ್ಲಿಯಂತಹ ಪ್ರದೇಶಗಳ ಜನರಿಗೆ ಆರೋಗ್ಯ ಸಮಸ್ಯೆ ಉಂಟಾಗ್ತದೆ. ಉಸಿರಾಡೋ ಗಾಳಿಯಲ್ಲಿ ಕೂಡ ಧೂಳು ಬರ್ಬೋದು. ರೈತರ ಜೀವನೋಪಾಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತವೆ. ಮನೆಯನ್ನ ಏನು ಮಾಡಬೇಡಿ, ಬೇಕಾದ್ರೆ ಅಂಗಳದಲ್ಲಿ ಗುಂಡಿ ತೋಡಿ ಎನ್ನುವಂತಹ ಆಯ್ತು. ಆದ್ರೆ ಮನೆಯ ಅಂಗಳದಲ್ಲಿ ಗುಂಡಿ ತೋಡಿದ್ರೆ ಮನೆಗೆ ಸಮಸ್ಯೆ ಎನ್ನುವುದು ಇವರಿಗೆ ಗೊತ್ತಿಲ್ಲ. ಈ ರೀತಿ ಅರಾವಳಿ ಬೆಟ್ಟಗಳನ್ನ ಮರು ವ್ಯಾಖ್ಯಾನಿಸುವ ದರ್ದು ಕೇಂದ್ರ ಸರ್ಕಾರಕ್ಕೆ ಯಾಕಿದೆ ಯಾಕಿದೆ ಅಂದ್ರೆ ಇಲ್ಲಿ ಗಣಿಗಾರಿಕೆಯನ್ನು ನಡೆಸಬಹುದು ಮತ್ತೆ ಅವರಿಗೆ ಬೇಕಾದ ಕಾರ್ಪೊರೇಟ್ ಕಂಪನಿಗಳಿಗೆ ಗಣಿಗಾರಿಕೆ ನಡೆಸೋದಕ್ಕೆ ಅವಕಾಶವನ್ನು ಕೊಡ್ಬೋದು. ಇದಕ್ಕೆ ಕೊಟ್ಟಿರುವ ಒಂದು ಕಾರಣ ಏನಂದ್ರೆ ಒಂದು ರಾಷ್ಟ್ರೀಯ ಭದ್ರತೆ. ಮೇ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ನೀಡಿದ ಆದೇಶದ ನಂತರ ಕೇಂದ್ರ ಪರಿಸರ ಸಚಿವಾಲಯ ಈ ಅರಿವಾ ಅರಾವಳಿ ಬೆಟ್ಟಗಳು ಮತ್ತೆ ಶ್ರೇಣಿಗಳ ಏಕರೂಪದ ವ್ಯಾಖ್ಯಾನವನ್ನು ಅಭಿವೃದ್ಧಿಪಡಿಸಲು ಒಂದು ಸಮಿತಿಯನ್ನ ರಚಿಸಿತ್ತು. ಬೆಟ್ಟದ ಶ್ರೇಣಿ ಏನಿದೆ, ಅರಾವಳಿ ಬೆಟ್ಟದ ಶ್ರೇಣಿ, ಇಲ್ಲಿ ಚಿನ್ನ ಇದೆ, ಟಂಗ್ಸ್ಟನ್ ಇದೆ, ಮತ್ತೆ ಸೀಸದಂತಹ ಅಮೂಲ್ಯ ವಸ್ತು, ಅಮೂಲ್ಯ ಖನಿಜಗಳು ಇವೆ. ಇವು ಭವಿಷ್ಯದ ಸಂಶೋಧನೆಗಳಿಗೆ ಹೆಚ್ಚಿನ ಬಲವನ್ನ ತುಂಬುತ್ತವೆ ಅಂತ ಈ ಸಮಿತಿ ಹೇಳ್ತದೆ. ಈ ಬೆಟ್ಟಗಳಲ್ಲಿ ಗ್ರಾಫೈಟ್ ಇದೆ, ಲಿಥಿಯಂ ಇದೆ, ಇಂತಹ ಖನಿಜಗಳಿದ್ದಾವೆ. ಇವೆಲ್ಲವೂ ಶಕ್ತಿ ಪರಿವರ್ತನೆ ಮತ್ತೆ ಉನ್ನತ ತಂತ್ರಜ್ಞಾನ, ರಾಷ್ಟ್ರೀಯ ಭದ್ರತೆಗೆ ಉಪಯೋಗ ಆಗ್ತದೆ ಅಂತ ಇವು ಇವರು ವಾದ ಮಾಡ್ತಾ ಇದೆ ಈ ಸಮಿತಿ. ಸಿಂಪಲ್, ಈ ಭೂಮಿಯನ್ನ ಬಗೆದು ತಿನ್ನೋದಕ್ಕೆ ರಾಷ್ಟ್ರೀಯ ಭದ್ರತೆ ಒಂದು ಪೊಳ್ಳು ನೆಪ ಅಷ್ಟೇ. ಈ ಹಿಂದೆ ಅಂಡಮಾನ್ ಮತ್ತೆ ನಿಕೋಬಾರ್ ಸಂಕೀರ್ಣದಲ್ಲಿರುವಂತಹ ಗ್ರೇಟ್ ನಿಕೋಬಾರ್ ದ್ವೀಪಗಳಲ್ಲಿ ಹಲವಾರು ಮೂಲಸೌಕರ್ಯ ಯೋಜನೆಯನ್ನ ತರುವಾಗ ಇದೇ ಭಾರತ ಸರ್ಕಾರ, ಈ ಇದೇ ಭಾರತ ಸರ್ಕಾರದ ಸಚಿವಾಲಯ ಇದೇ ರೀತಿಯ ವಾದವನ್ನ ಬಳಸಿತ್ತು, ರಾಷ್ಟ್ರೀಯ ಭದ್ರತೆ ಅಂತ. ಆಗ ಅದರ ವಿರುದ್ಧ ಪರಿಸ ಪರಿಸರ ಶಾಸ್ತ್ರಜ್ಞರು ಮತ್ತೆ ಸಾಮಾಜಿಕ ಕಾರ್ಯಕರ್ತರು ದೊಡ್ಡ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಸುಪ್ರೀಂ ಕೋರ್ಟಿನ ತೀರ್ಪಿನ ಪ್ರಕಾರ ಸ್ಥಳೀಯ ಭೂಪ್ರದೇಶಕ್ಕಿಂತ ನೂರು ಮೀಟರ್ ಮತ್ತು ಅದಕ್ಕಿಂತ ಹೆಚ್ಚು ಎತ್ತರದಲ್ಲಿರುವ ಭೂರೂಪಗಳು ಮಾತ್ರ ಅರಾವಳಿ ಬೆಟ್ಟಗಳು ಆಗ್ತವೆ. ಇದನ್ನ ಉಳಿಸಬೇಕು. ನೂರು ಮೀಟರ್ಗಿಂತ ಕಡಿಮೆ ಇರುವ ಬೆಟ್ಟಗಳು ಅರಾವಳಿ ಅಲ್ಲ. ಆಗ ನೈಂಟಿ ಪರ್ಸೆಂಟ್ಗಿಂತ ಹೆಚ್ಚಿನ ಬೆಟ್ಟಗಳು ಅರಾವಳಿ ಬೆಟ್ಟಗಳು ಆಗಲ್ಲ. ಅವು ಅರಾವಳಿಯ ಶ್ರೇಣಿಯಲ್ಲಿ ಇದ್ರೂ ಕೂಡ ಗಣಿಗಾರಿಕೆ ನಡೆಸಬಹುದು. ಈ ಅತಿಯಾದ ಗಣಿಗಾರಿಕೆಯಿಂದ, ಕಲ್ಲು ಪುಡಿ ಮಾಡುವ ಯಂತ್ರಗಳಿಂದ ರೈತರು ಬೆಳೆದ ಬೆಳೆ ಬೆಳೆಗಳ ಮೇಲೆ ಧೂಳು ಕೂರ್ತವೆ. ಅವರು ಸೇವಿಸುವಂತಹ ಗಾಳಿಯಲ್ಲಿ ಧೂಳು ಮರಳು ಸೇರ್ಕೊಳ್ತವೆ, ಕುಡಿಯಲು ನೀರು ಇಲ್ಲದಾಗತ್ತೆ. ಈಗಾಗಲೇ ಇಲ್ಲಿ ನಡೀತಾ ಇರುವ ಗಣಿಗಾರಿಕೆಯಿಂದಾಗಿ ದಕ್ಷಿಣ ಹರಿಯಾಣ ಮತ್ತೆ ರಾಜಸ್ಥಾನದ ಅರಾವಳಿ ಪಟ್ಟಿಯ ಉದ್ದಕ್ಕೂ ಕೃಷಿ ಉತ್ಪಾದಕತೆ ಕುಸಿದಿದೆ. ಅದು ಇನ್ನೂ ಕೂಡ ಬಿಗಡಾಯಿಸ್ತದೆ. ದೆಹಲಿ ಆಲ್ರೆಡಿ ಶುದ್ಧ ಗಾಳಿ ಇಲ್ಲದೆ ಉಸಿರುಗಟ್ಟಿ ಸಾಯ್ತಾ ಇದೆ. ಮಕ್ಕಳು ಅಲ್ಲಿ ಹಿಂಸೆಯನ್ನು ಅನುಭವಿಸ್ತಾ ಇದ್ದಾರೆ. ಇದು ಇನ್ನಷ್ಟು ಹೆಚ್ಚಾಗ್ಬೋದು. ರಾಜಸ್ಥಾನ, ಹರಿಯಾಣ, ದೆಹಲಿಯ ಜನ ನಾನಾ ರೋಗಗಳಿಗೆ ಬಲಿಯಾಗ್ತಾರೆ. ಗಣಿಗಾರಿಕೆಯಿಂದ ಕಾಡು ಪ್ರಾಣಿಗಳು ದಿಕ್ಕೆಡ್ತವೆ. ಮಾನವ ಮತ್ತೆ ಪ್ರಾಣಿಗಳ, ಕಾಡು ಪ್ರಾಣಿಗಳ ಸಂಘರ್ಷ ಹೆಚ್ಚಾಗ್ತದೆ. ವಾಯವ್ಯ ಭಾರತದಲ್ಲಿ ವಾಸಿಸುವ ಲಕ್ಷಾಂತರ ಜನರಿಗೆ ಆಹಾರ ಮತ್ತೆ ನೀರಿನ ಸಮಸ್ಯೆ ಎದುರಾಗ್ಬೋದು. ಅರಾವಳಿ ಬೆಟ್ಟಗಳಲ್ಲಿರುವ ಮರಗಳೇನಿದಾವೆ ಅವು ಆ ವಾತಾವರಣದಲ್ಲಿನ ತೇವಾಂಶವನ್ನ ಕಾಪಾಡ್ತವೆ, ಗಾಳಿಯ ವೇಗವನ್ನ ಕಡಿಮೆ ಮಾಡ್ತವೆ, ಮಳೆಯನ್ನ ನಿಯಂತ್ರಿಸಲು ಸಹಾಯ ಮಾಡ್ತವೆ. ಗಣಿಗಾರಿಕೆಯಿಂದ ಮಳೆಯಲ್ಲಿ ವ್ಯತ್ಯಾಸ ಆಗತ್ತೆ. ಅರಾವಳಿ ಶ್ರೇಣಿಯ ಉದ್ದಕ್ಕೂ ತಾಪಮಾನ ಹೆಚ್ಚಾಗ್ತದೆ. ಒಟ್ಟಾರೆಯಾಗಿ ಸುಪ್ರೀಂ ಕೋರ್ಟಿನ ಈ ತೀರ್ಪನ್ನ ನಮ್ಮ ಕೇಂದ್ರದ ಮೋದಿ ಸರ್ಕಾರ ಚೆನ್ನಾಗಿ ದುರುಪಯೋಗ ಮಾಡಿಕೊಂಡು ಇಡೀ ಅರಾವಳಿಯನ್ನೇ ನೆಲಸಮ ಮಾಡಿ ಸಸ್ಯಶ್ಯಾಮಲ ಮಾತರಂ ಅಂತ ಪಾರ್ಲಿಮೆಂಟ್ನಲ್ಲಿ ಭಜನೆ ಮಾಡ್ತಾರೆ ಅಷ್ಟೇ.